ಈಗ ಅಬ್ಬ ತಿರುಗಿ ಅಷ್ಟು ಜನ ದೋಸೆ ಹಾಕ್ತಾರೆ ನೋಡ್ರಿ. ಹಾಂ, ಮಸಾಲೆ ದೋಸೆ ಹಿಟ್ಟನ್ನು ಹಾಕಿ ಬಲಗಡೆಯಿಂದ ಎಡಗಡೆಗೆ ನಿಧಾನವಾಗಿ ಅಗಲವಾಗಿ ತಿರುಗಿಸಿ. ಉರಿಯನ್ನು ನಿಧಾನವಾಗಿ ಇಟ್ಟುಕೊಳ್ಳಿ. ಅದಾದ ನಂತರ ಸ್ವಲ್ಪ ಚಟ್ನಿಯನ್ನು ಬಳಿಯಿರಿ. ಸ್ವಲ್ಪ ಚಟ್ನಿಯ ಬಳಿದ ತಕ್ಷಣ ಪಲ್ಯವನ್ನು ನಿಧಾನವಾಗಿ ಎಷ್ಟು ಬೇಕೋ ಅಷ್ಟು ಹಾಕಿಕೊಳ್ಳಿ. ಸ್ವಲ್ಪ ಎಣ್ಣೆಯನ್ನು ಹಾಕಿ. ನೋಡಿ, ಈ ಥರ ಬ್ರೌನ್ ಗೋಲ್ಡನ್ ಕಲರ್ ಬಂದ ಮೇಲೆ ಮೊಗಚಿ ಹಾಕಿ ಪಕ್ಕಕ್ಕೆ ಎತ್ತು ಇಡಿ. ನಂತರ ತಟ್ಟೆಗೆ ದೋಸೆಯನ್ನು ಹಾಕಿಕೊಂಡು ಚಟ್ನಿ ಹಾಕಿಕೊಂಡು ನಿಧಾನವಾಗಿ ಹೀಗೆ ಮುರಿದು ಹೀಗೆ ಪಲ್ಯವನ್ನು ಸೇರಿಸಿ ಚಟ್ನಿಯನ್ನು ಸೇರಿಸಿ ನಿಧಾನವಾಗಿ ತಿನ್ನಿ. ಮಸಾಲೆ ದೋಸೆ ಹಾಕುವವರಿಗೆ ಮತ್ತು ಇವರೇ ಅಡಿಗೆ ಭಟ್ರು ಕಾಂಟ್ರಾಕ್ಟರ್ ಮಧುಸೂದನ್ ಇವರಿಗೆ ನಮ್ಮ ಧನ್ಯವಾದಗಳು. ಬಜ್ಜೆ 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 ಏ ಬಜ್ಜೆ ಅಂದೆ ಬಜ್ಜೆ ತಡ್ಡೆ. ಹಾಂ ಹಾಂ,
ತಲೆ.
ಏ ಉಣ್ಣ ವಾಂಗಿ ಇಲ್ಲ ಕಡೆ ಹೊರ ಚೋಚ ವಾಂಗ.
ಜೋರಾಗಿ ಅಮುಕ್ತಿದ್ರೆ ಒಳ ಉದ್ದುದ್ದ ಆಗುತ್ತದೆ.
How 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 how. ಸೀತಾಲಕ್ಷ್ಮಕ್ಕ ಅವರು ಊಟಕ್ಕೆ ಬಂದಿದ್ದಾರೆ. ಆನಂದವಾಗಿ ಊಟವನ್ನು ಮಾಡ್ತಾ ಇದ್ದಾರೆ. ನಿಲುವಾಗಲು ಕುಟುಂಬಕ್ಕೆ ಎಲ್ಲರಿಗೂ ಶುಭವಾಗಲಿ ಎಂದು ಹಾರೈಸುತ್ತಾ ಇದ್ದಾರೆ. ಸತ್ಯವಾದ ಮಾತು. ತಾಯಿ, ನಮ್ಮ ತಾಯಿ ಎಂದರೆ ಇವರೇ.
ಪ್ರಿಯ ವೀಕ್ಷಕರೇ, ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅಡುಗೆ ಕಾಂಟ್ರಾಕ್ಟರ್, ಹಾಸನ ಜಿಲ್ಲೆ ಅರಕಲಗೂಡು, ಮಧುಸೂದನ್. ಇವರ phone number nine nine six four seven four eight zero nine nine. ನಿಮ್ಮ ಮನೆ ಶುಭ ಕಾರ್ಯಕ್ರಮಕ್ಕೆ ಅಡುಗೆಗೆ ಇವರನ್ನು ಅರಕಲಗೂಡು, ಹಾಸನ ಜಿಲ್ಲೆಯವರು ಭೇಟಿ ಮಾಡಿ ಅಡುಗೆ ಮಾಡಿಸಿಕೊಳ್ಳಬಹುದು. ತುಂಬ ಶುಚಿಯಾಗಿ ಮತ್ತು ರುಚಿಯಾಗಿ ಅಡುಗೆ ಮಾಡುತ್ತಾರೆ. ಒಮ್ಮೆ ಭೇಟಿ ಕೊಡಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. H N Keshavan Hulikal YouTube channel. ಧನ್ಯವಾದಗಳು.